ಖುಷಿ ನೋಡಪ್ಪ, ಖುಷಿ ಬೇಕಾ ಇನ್ನ? ನಿಹಾಲ್ ಬೇಕಾ? ಓ ಸಾಕು ಸಾಕು ನಿಹಾಲ್, ಸಾಕು ಸಾಕು. ಮುಳ್ಳು.
ಅವತ್ತೇನೋ ಮಜಾ.
ಆಯ್ತಿಲ್ವಾ? ವೇಸ್ಟ್ ಮಾಡಿ ಬಾ ಬಾ ಬಾ.
ನೋಡಿ ಗೈಸ್, ಕಾಲಿಂಗೆ ಸ್ಮೂತ್ ಆಗ್ಬಿಟ್ಟಿದೆ, ಗ್ರಿಪ್ ಸಿಗ್ತಾ ಇಲ್ಲ ಹತ್ತಕ್ಕೆ.
ಸ್ಮೂತ್ ಆಗಿದೆ.
ಟುಕು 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 ಅಂತ ಹತ್ತು ಬಿಡ್ತಾ ಇದೆ ಎಲ್ಲ ಹೋಗಿದ್ರೆ.
ಅಲ್ಲ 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 ಅಲ್ಲ, ಅದು ಸುಳ್ಳು ಅಂತ ಇವತ್ತು ಪ್ರೂವ್ ಆಯ್ತು.
ಎಂತದಿಲ್ಲ ಇರು.
ಹಾಯ್, ಹಲೋ, ನಮಸ್ತೆ.
ನೋಡಿ ಗೈಸ್, ಹೊಸದು ಜಮೀನಿಗೆ ಅವ್ರ ಮಿಷಿನ್ ತಂದು ಫೋರ್ ಸ್ಟ್ರೋಕ್ ಬ್ರಷ್ ಕಟ್ಟರ್ ಅಂತ ಇದು. ಸೊ ಫಸ್ಟ್ ಡೇ ಯೂಸ್ ಮಾಡಬಾರ್ದು ಅಂತೇಳಿ ಇವತ್ತು ಪೂಜೆ ಮಾಡಿ ಯೂಸ್ ಮಾಡೋಣ ಅಂತ ಇವತ್ತು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ಇವತ್ತು ಆ್ಯಕ್ಚುಲಿ ಯೂಸ್ ಮಾಡಬೇಕಾಗಿತ್ತು. ಸೊ ಅದರಿಂದ ಇವತ್ತು ಬಂದು ಪೂಜೆ ಮಾಡ್ತಾ ಇದ್ದಾರೆ ಬ್ರಷ್ ಕಟ್ಟರು. ನೋಡಿ ಇವಾಗ ಜಸ್ಟ್ ಪೂಜೆ ಆಯಿತು. ಸೊ ಇವಾಗ ಆನ್ ಮಾಡ್ತಾರೆ. ಮಾಡಮ್ಮ, ಏನು ಅದೇನು ಇಟ್ಕೊಂಡು ಅಲ್ಲಾಡಿಸ್ತಾ ಇದ್ರೆ?
ಏನಂತ ಹೇಳ್ಬೇಕು? ಏನು ಹೇಳ್ದೆ ಆನ್ ಮೇಡಮ್ ಆದ್ರೆ ಏನ್ ಮಾಡ್ಲಿ?
ಅದೇ ಸ್ಟಾರ್ಟ್ರ್ ಆನ್ ಮಾಡೋಕ್ಕೆ ಬಾ, ಹಿಡ್ಕೊ ಬಾ, ತೋರಿಸ್ತೀನಿ ಹೆಂಗೆ ಅಂತ.
ತೋರಿಸ್ತಾರೆ ನೋಡಿ ಗೈಸ್, ನೋಡ್ಕೊ ಬಂದ್ಬಿಟ್ಟು. ಓ, ಕೆಳಗಡೆ ಇರೋದು ನಮ್ಗೆ ಹೇಳ್ಬೇಕು ತಾನೆ. ಸೌಂಡ್ ಬರ್ತದಾ? ಹ್ಞೂ. ಓ ಅಲ್ಲ, ಆಫಾ?
ಹ್ಞೂ
ಹಾಂ, ಹಿಡ್ಕ ಒಂದು ಹೋಗಿ ಗದ್ದೆಲಿ ಮಾಡ್ಬಿಟ್ಟು ಬಂದ್ಬಿಡಿ.
ಸಾಯಂಕಾಲ ಹೋಗ್ತೀನಿ.
ಇವಾಗೆಲ್ಲ ಹೋಯ್ತಾ ಇದ್ದೀರಾ?
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಯಾವ ದೇವಸ್ಥಾನ?
ನಮ್ಮ ಮನೆ ದೇವರು.
ನಿಮ್ಮ ಮನೆ ದೇವ್ರು ನಾನೇ ತಾನೇ?
ನಮ್ಮ ಮನೆ ದೇವ್ರು ನೀನಾ?
ಇನ್ನು ಕರಿಘಟ್ಟ ಹೋಗ್ತಾ ಹೋಗ್ತಾ ಇದ್ದೀವಿ.
ಹಾಂ
ನೀವು ಬನ್ನಿ, ಅಲ್ಲಿ ವ್ಯೂಸ್ ಸಖತ್ತಾಗಿರುತ್ತೆ, ನೋಡೋಣ. ಸ್ವಲ್ಪ ಕೆಲಸಗಳೆಲ್ಲ ಮುಗಿಸಿ ಬಂದು ಆಮೇಲೆ ಮತ್ತೆ ಇದನ್ನ ಗದ್ದೆಗೆ ತೊಗೊಂಡೋಗಿ ವಿಡಿಯೋ ಮಾಡೋಣ, ಓಕೆನಾ?
ಗೈಸ್, ಕರಿಘಟ್ಟ ಬಂತು. ಆ ಕಡೆಯಿಂದ ಸ್ಟೆಪ್ಸ್ ಅಲ್ಲಿ ಬೇಕಾದವರು ಸ್ಟೆಪ್ ಹತ್ತಿ ಹೋಗ್ಬೋದು. ಇದು ಬೆಟ್ಟದ ರೋಡು. ಇದ್ರಲ್ಲಾದ್ರೆ ಗಾಡಿಯಲ್ಲಿ ಬಂದು ಹೋಗ್ಬೋದು ಆರಾಮಾಗಿ. ನೋಡಿ ಹೆಂಗಿದೆ ನೇಚರ್, ಸಖತ್ತಾಗಿರುತ್ತೆ ಇಲ್ಲಿ ಬಂದ್ರೆ ನೋಡಕ್ಕೆಲ್ಲ. ನಡ್ಕೊಂಡ್ ಕೂಡ ಬರ್ಬೋದು ನೀವು ಈ ಬೆಟ್ಟನ. ಬಸ್ಸಲ್ಲಿ ಇಳಿಸ್ತಾರೆ ಕೆಳಗಡೆ. ಶ್ರೀರಂಗಪಟ್ಟಣ ಬಂದ್ಬಿಟ್ಟು ಇಲ್ಲಿಗೆ ಒಂದ್ ರೋಡ್ ಬಸ್ ಐತೆ, ಅದು ಬರ್ಬೋದು. ಮಸ್ತ್ ವ್ಯೂ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಏನ್ ಗೊತ್ತಾ, ಕಾಮಾಗೈತೆ ಅನ್ನೋ ತರ ಇರ್ತದೆ ಅದು. ಆದ್ರೆ ಹತ್ಕೊಂಡು ಉರಿತಾ ಇರ್ತದೆ ಗೈಸ್, ತಡ್ಕೊಳಕ್ಕಾಗಲ್ಲ. ಅದ್ ಯಾಕ್ ಹಂಗೋ ಗೊತ್ತಿಲ್ಲ.
ಹಿಂದ್ಗಡೆ ಕೂತಿರೋನಿಗೆ ಪೈಲ್ಸ್ ಬರ್ತದೆ.
ಹಿಂದೆ ಕೂತಿರೋಂಗೆ.
ಹಂಗೆ ಬರ್ತಾ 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 ಏನ್ ಕಂಬಿ ಮೇಲೆ ಕೂತ್ಕೋಬೇಕಷ್ಟೇ ನಾವು.
ಗೈಸ್, ಇವಾಗ ದೇವಸ್ಥಾನ ಬಂದ್ವಿ. ದೇವಸ್ಥಾನ ಈ ರೀತಿ ಇದೆ ಆಚೆ ಕಡೆಯಿಂದ. ಕರಿಘಟ್ಟ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಎಂಟ್ರಿ ಯೋಶಿತ್ ನೋಡಿ ಹುಚ್ಚ ತರ ಆಡ್ತಾನೆ. ಈ ಕಡೆ ಬೀಳ್ತಾ ಇಲ್ಲ ಮುಖಗಳು.
ಗೋವಿಂದ.
ಆಯ್ತಾ? ಅದ್ ನಿಮ್ಮ ಮಗಗ್ ಗೊತ್ತಿದೆ. ಕಡ್ಡಿ ಬೇಕು ಅವ್ರಿಗೆ. ಯೋಶಿತ್ ಗೋವಿಂದ ಅನ್ಬಿಟ್ ಬಾ.
ಹಾಂ ನೋಡು, ವೆಂಕಟೇಶ್ವರ ಸ್ವಾಮಿ ಕಂಡಾಗೆ ಕಾಣ್ತಾವನೆ.
ಕಾಲಿಗೆ ಬೀಳ್ರಿ ಮತ್ತೆ ನನ್ನ ಮಗಂಗೆ. ತೋರ್ಸು ಯಶಿ. ಕಳ್ಳ ಮಾಡಿ ಅನ್ನಿಸ್ತು
ದೇವ್ರ ದರ್ಶನ ಮಾಡ್ದು,
ಅಷ್ಟೇ.
ಅಷ್ಟೇ ಅಂತೆ.
ತೀರ್ಥ ಕೊಟ್ರು, ಕುಡಿದ್ರಿ, ಕಾಪಾಡ್ದರು.
ನೋಡಿ ಗೈಸ್ ವ್ಯೂನ ಮೇಲಿಂದ ಫುಲ್ಲು. ಅಲ್ಲಿ ನೀರು ಹೋಗ್ತೈತೆ, ಹೆಂಗ್ ಕಾಣಿಸ್ತೈತೆ ಅಂತ,
ಇವಳ ಜೊತೆ ಬಂದು ಹಸ್ಕೊಂಡು ಹೋಗ್ಬೇಕು ಮನೆಗೆ.
ಹೆಂಗ್ ಕಾಣಿಸ್ತೈತೆ ನೋಡಿ ಸೀನ್.
ಬನ್ನಿ.
ನೀನು ಇಸ್ಕೊಂಡು ನೀನು ಕುಡಿ, ನನಗೆ ಬೇಡ.
ಬನ್ನಿ ಅಣ್ಣ, ಫ್ರೆಶ್ ಐತೆ ಕಣ, ಮಾಡ್ಕೊಡೋಣ.
ಬೇಡವಾ ನಿಮ್ಗೆ? ನಿಜ ಬೇಡವಾ?
ನಿಜ ಬೇಡ.
ಒಂದ್ ಕುಡೀರಿ, ಏನಿಲ್ಲ.
ಬೇಡ.
ಕುಡೀರಣ್ಣ, ಫ್ರೆಶ್ ಆಗಿದೆ.
ಹ್ಞೂ.
ನಂಗೆ ಯಾಕೆ ಬೇಡ?
ನಿಮ್ಮ ಜೊತೇಲಿ ಬಂದರೆ ಏನು ನಾವು ಒಂದು ರೂಪಾಯಿಂದ ಏನು ತಿನ್ನೋಕೆ ಬೈಕಿಲ್ಲ, ಕುಡಿಯೋಕೆ ಬೈಕಿಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಮನೆಯಲ್ಲ ನೆಮ್ಮದಿಯಾಗಿ ಹೋಗಿ ಊಟ ಮಾಡೋದ ಅಂತ.
ಲೆಮನ್ ಕೇಳಿದ್ರಪ್ಪ, ಲೆಮನ್ ಸ್ವೀಟ್, ಲೆಮನ್ ಲೆಮನ್.
ಅವ್ರಿಗೆ ಕೊಡ್ಸಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಅದಕ್ಕೆ.
ಪ್ರೀತಿಯಿಂದ ಬೈತಾ ಇರೋದು ಕಣಕ.
ಪ್ರೀತಿಲೇನು ಬೈಯಲ್ಲ.
ನಮಗೆ ಹೊಟ್ಟೆ ಹಸುತೈತೆ, ಜ್ಯೂಸ್ ಕುಡ್ಕೊಂಡು ಕೂತವ್ರಿಲ್ಲ.
ಓ, ಅದಕ್ಕೆ ಏನಾಯಿತು? ಜ್ಯೂಸ್ ಕುಡೋರು ಹಸಿ ಚೆನ್ನಾಗಿರ್ತೀರ ಅಂತ.
ಜ್ಯೂಸ್ ಕುಡಿದ್ರೆ ಹೊಟ್ಟೆ ಹಸಿಯಲ್ಲ ಇದು ಮೇಲೆ.
ಹಾಂ, ಹೇಳ್ತಾ ಇದ್ರೆ ಕೇಳ್ತಲ್ಲ. ಇಲ್ಲೇನು ಊಟ ಸಿಗ್ತದಾ? ಬಂದದ ಕಡೆ ಅಡ್ಜಸ್ಟ್ ಮಾಡ್ಕೋಬೇಕು. ಆಗಲ್ಲ ಅಂದ್ರೆ ಏನಕ್ಕೆ ಬರ್ತೀರಾ? ನೀನು ಬರಬೇಡ ಫಸ್ಟು. ನೀನು ಬಂದರೆ ಹಿಂಗೆಲ್ಲ ಆಗೋದು.
ನಿಮ್ಮ ಅವ್ರ ಅಪ್ಪನ ಕಡೆಗೆ ಸಪೋರ್ಟ್ ಇದೆ.
ಹ್ಞೂ, ಅವರಿಬ್ರು ಹಂಗೆ ಕುಡಿಯದೇ ಇರೋದು. ಅದೇನೋ ಅಂತಾರಲ್ಲ ರಂಗ, ಒಂದು ಗಾದೆ ಹೇಳ್ತೀಯಲ್ಲ, ಹೇಳು. ಹೇಳು. ಹಾಂ, ಮಾತಾಡು. ಅದೇನು ಮಾತಾಡ್ತೀಯಲ್ಲ? ಆ ಹೇಳಂಟಿ, ಆ ಹೇಳಂಟಿ, ನೀನು ಆ ಹೇಳು. ಹೇಳಂಟಿ, ನೀನು ಹೇಳಕ್ಕ. ನಾನು ಬರ್ತಾ ಇದ್ದೀನಾ ಈಗ? ಹೇಳಕ್ಕ.
ಇದ ಬ್ರಷ್ ಮಾಡೋದು.
ಮಾಡಿದ್ದೀನಿ, ಏನು ಮಾಡಂಗಿಲ್ಲ. ನಾವು ಬರ್ತಾ ಇದೀವಾ?
ಹಾ.
ಆ ಹೇಳಂಟಿ, ತೇಜಂಟಿ.
ಎಲ್ಲ ಏನ್ರಿ?
ನಾವು ಆಂಟಿನೇ. ಆ ಏನ್ರಿ?
ಹಾ.
ಮುಖ ಮುಚ್ಕೋತಾವಳು.
Hi friends,
ಸಿಕ್ಕಿದಾಳೆ ನೋಡಿ.
Welcome back to Y M. Hi friends, welcome back to Y M R blogs.
ಅಪರೂಪಕ್ಕೆ ಸಿಕ್ಕಿರೋಂಥದ್ದು ನೋಡಿ. ಎಷ್ಟು ತಿಂಗಳಾಯ್ತು? ನಾಲ್ಕು ತಿಂಗಳ. ಹ್ಞೂ, ನಾಲ್ಕು ತಿಂಗಳಾದ್ಮೇಲೆ ಮತ್ತೆ ಭೇಟಿ. ನಿಹಾಲ್, ಹಾಯ್ ಹೇಳು.
ಹಾಯ್, ಅಲ್ಲಿ ಬ್ಲಾಗ್.
ಅಮ್ಮನ್ ಚಾನಲ್ಗೆ ಹಾಯ್ ಹೇಳು.
ಬಾಯ್.
ಹಾಯ್ ಹೇಳು.
Hi friends.
Hi. ಇಲ್ಲಿ ನೋಡಿ, ಇವರೊಬ್ರು ನಾಚ್ಕೋತಾರೆ. ನೀವು ಹಾಯ್ ಹೇಳಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಗದ್ದೆ ಹತ್ರ ಬಂದಿದ್ದೀವಿ ನೋಡಿ ಗೈಸ್. ಜೀವನದಲ್ಲಿ ಫಸ್ಟ್ ಟೈಮ್ ಏನೋ ಇಂಥ ಕೆಲಸ ಮಾಡಕ್ಕೆ ಬಂದಿರೋದು ನಮ್ಮ ರಂಗ. ಹಾಕತ್ತವ್ರು ನೋಡಿ, ಶೂ ತವಿಂದ ತಂದು. ಹ್ಞೂ, ಹೊಡ್ಕೊಳ್ಳಿ ಮಕ್ಕಕ್ಕೆ, ಮಕ್ಕಕ್ಕೆ ಹೊಡ್ಕೊಳ್ರಿ ಅದರಲ್ಲೇ.
Safe safety is main important.
O my god, ಏನು ಬೇಕಾದ್ರೆ ಅಲ್ಲಾಡ್ಸಿದ್ರೆ ಹಂಗೆ ಮಕ ಕಿತ್ತೋಯ್ತದೆ. ಬನ್ನಿ, ತಲೆ ಕೆಡ್ಸ್ಕೊಬಿಡಿ.
ಹ್ಮ್.
ಇಲ್ಲೊಬ್ಬ ನೋಡಿ ಗೈಸ್, ಊರಿಗೆ ಬಂದರೆ ಕೈಗೂ ಸಿಗಲ್ಲ
ಕಾಲ್ಗೂ ಸಿಗಲ್ಲ.
ಕಾಲು.
ಫಸ್ಟು ಶೂ ಹಾಕೊಬೇಕು.
ಹಾಂ, ಆಮೇಕೆ
ಏನಕ್ಕಂದ್ರೆ ಅದು
ಅದು ಅದು ಹಾಂ
ನೈಲಾನ್ ಸ್ಟಿಕ್ ಇದೆ ನೋಡಿ, ಇದು ಇದೆಯಲ್ಲ, ರಿವರ್ಸ್ ಹೊಡೆದ್ರೆ ಮಟಾಸ್.
ಹ್ಞೂ ನೆಕ್ಸ್ಟ್
ಅದಾದಮೇಲೆ second important and gloves.
Gloves.
ನಿನ್ ಥರಾನೇ ಗ್ಲೌಸು.
<laughs> ನಿನ್ ಥರನೇ ಇದಾವಂತಲ್ಲ ರಂಗ ಗ್ಲೌಸು. ನೆಕ್ಸ್ಟ್
Next important ಆಮೇಲೆ ತೋರಿಸ್ತೀನಿ. ಫಸ್ಟು ಪೆಟ್ರೋಲ್ ಹಾಕಬೇಕು.
<laughs> ಎಲ್ಲಿಗೆ ಹಾಕ್ತೀರಾ?
ಪೆಟ್ರೋಲ್ ಎಲ್ಲ ಹಾಕಬೇಕು, ಟ್ಯಾಂಕ್ ಇಲ್ಲಿದೆ.
ಓಹೋ ಹೋ ಹೋ, ಅಲ್ಲಿ ಕ್ಯಾಪೆ ಬಿಚ್ಚತೆ, ಅತಿ ಬುದ್ಧಿವಂತ.
ನೀನೇನಂತೀಯ ಅಂತ ಹೇಳೋಣ ಅಂತ.
ಹ್ಞೂ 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 ಎಷ್ಟು ಒಂದು ಲೀಟ್ರ್ ಹಿಡೀತದಾ?
ಅರ್ಧ ಲೀಟ್ರ್ ಹಾಕಿದ್ದೀನಿ, ನೆನ್ನೆ ಮಿಕ್ಕಿರೋ ಸೇರಿ.
ಹ್ಞೂ
ಇಲ್ಲ, ಅರ್ಧ ಲೀಟ್ರ್ ಹಾಕಲ್ಲ, ನೆನ್ನೆ ಆಗಿರೋದು. ಈಗ ನೋಡಿ, ಅರ್ಧ ಲೀಟ್ರ್ ಹಾಕೋರು ಫುಲ್ ಆಯಿತು. ಒಂದು ಲೀಟ್ರು
ಒಂದ್ ಲೀಟ್ರು
ಅರ್ಧ ಲೀಟ್ರ್ ಹಿಡಿಯೋದು
ಎಷ್ಟು ಬಂದದು ಒಂತೇವ್ರಿಗೆ ಹೊಡೆದಿದ್ದೀರಪ್ಪ.
ಇದು.
ಹ್ಮ್, ಅದು
ಇಲ್ಲಿಂದ ಕೆಳಗಡೆ ನೋಡಿದ್ಯಾ?
ಕೆಳಗಡೆ ಹೋಗಿದ್ದದ.
ಎರಡು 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 ಎಕರೆ ಪಾಲಲ್ಲಿ ಅಲ್ಲಿ.
ಹ್ಮ್, ಏಕ ಹೋಗಿದ್ದದ.
ಹ್ಮ್ ಅಷ್ಟು ಒಂದ್ ಎರಡು ಕಡೆ ಹೊಡೆದಿದ್ದೀನಿ. ಅದಾದ್ಮೇಲೆ ಲಾಸ್ಟ್ ಪ್ರಿಕಾಷನ್ಸ್ ಕೊಡಲ್ಲ.
<laughs> ಕೊಡಲ್ಲ.
ಏಯ್ ಕೊಡ, ಏಯ್ ಮಾಕ.
ಏನಾಗ್ಬಿಡೋದು ರಂಗ ಒಂಚೂರು ಡ್ಯಾಮೇಜ್ ಆದ್ರೆ?
ನಾನ್ ಸ್ಟಾರ್ಟ್ ಮಾಡ್ತೀನಿ.
ಇದೊಂದು ಇದು ಮೇನ್ ಇಂಪಾರ್ಟೆಂಟ್ ಇದು ಕಣ್ಣಿಗೆ.
ಕೋವಿಡ್ ಬಂದಾಗ ಕಂಡಿಡ್ದಿರೋದು, ಆದ್ರೆ ಇವ್ರು
ಸ್ಟಾರ್ಟ್ ಮಾಡೋದು.
ಎಲ್ಲಾರ ಒಂದ್ ನಿಮಿಷ
ಅಯ್ಯೋ, ಏನೋ ಹೋಯ್ತಪ್ಪ ನಂಗೆ.
ಸ್ಟಾರ್ಟ್ ಸ್ಟಾರ್ಟ್
ನಾನು ಸ್ಟಾರ್ಟ್ ಮಾಡೋದು.
ಏನ್ ಸ್ಟಾರ್ಟು? ಅಲ್ಲ ಅಪ್ಪ ಮಾಡ್ತಾ ಅಲ್ವಾ?
ನಮ್ಮಪ್ಪ ಏನ್ ಮಾಡೋದು? ಅಪ್ಪ ನಾನು.
ಆನ್ ಆಯ್ಕಿಲ್ಲ ಅಂದ್ರೆ ಆನ್ ಮಾಡಿಲ್ಲ ಅವರು. ಹಾ, ಇವಾಗ ಓ ಒತ್ಕೋತೀರಾ?
ಹ್ಮ್, ಹಂಗ ಹಾಕಬೇಕು.
ದೂರ ಹೋಗು,
ಎಲ್ಲಿ ಹೊಡಿತೀರಾ?
ಈ ಕಡೆ ಬಾ.
ಓ ಎಷ್ಟೊಂದು ಪ್ರೆಷರ್ ಐತಲ್ಲ ರಂಗ, ಸಿಕ್ಕಾಬಟ್ಟೆ ಪ್ರೆಷರ್ ಇದೆ ಗೈಸ್. ನೋಡಿ ಎಷ್ಟ್ ಚೆನ್ನಾಗಿ ಒಂದೇ ಸಲ ಇದಾಗ್ತೈತೆ ಅಂತ ಗೈಸ್. ಅಲ್ಲಿ ನೀರ್ ಬತ್ತೈತೆ, ಆದ್ರೆ ಈಗ ಕಾಣಿಸ್ತೇನಿಲ್ಲ, ಅಷ್ಟು ಮುಚ್ಚೋಗ್ಬಿಟ್ಟೈತೆ ನೋಡಿ ಅಲ್ಲಿ ಕಾಣ್.
ಅದು ಹಳ್ಳ ನೋಡಿ ನಮ್ಮ ಜಮೀನಿದು. ಇದು ನೋಡಿ, ಇದು ನಮ್ಮ ತೋಟ. ನಮ್ಮ ತೋಟದ ಕೆಳಗಡೆ ಇಲ್ಲಿ ಎಳ್ದಲ್ಲಿ ಇಷ್ಟು ನೀರು ಹೋಗ್ತದೆ. ಅಂದರೆ ಇದೆಲ್ಲ ಬೆಳ್ಕೊಂಡ್ಬಿಟ್ಟಿದೆ, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು. ಸೊ ಇನ್ನೊಂದು ಟೂ ಡೇಸಲ್ಲಿ ಏನೂ ಇರಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀವಿ. ಸೊ ಹಿಂಗೆ ನೀರು ಹೋಗುತ್ತೆ ಅಲ್ಲಿ ನೋಡಿ, ನೀರು ಹೋಗ್ತಿದೆ. ಟ್ವೆಂಟಿ ಫೋರ್ ಅವರ್ಸ್ ಈಗ ಹೋಗ್ತದೆ ನೀರು. ಕಂಪ್ಲೀಟ್ ಗ್ರೀನ್ ಬೆಲ್ಟ್ ನಮ್ಮದು ಆ್ಯಕ್ಚುಲಿ. ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ವಾಟ್ರ್ ಹೀಗೆ ಬರ್ತಾ ಇರ್ತದೆ, ಹೋಗ್ತಾ ಇರುತ್ತೆ. ಸೊ ನೋಡಿ ಸುತ್ತ ಹಿಂಗಿದೆ ನಮ್ಮ ನೇಚರ್. ಇದೆಲ್ಲ ನೇಚರು. ಇಲ್ಲ ಐತೆ ನೋಡಿ ನಮ್ಮ ಫ್ಯೂಚರು.
ಓ ಸಂಧಿ ಒಳಗೈತೆ.
ಅದು ಈ ಕಡೆ ಒಂದು ಇವಾಗ ಕಂದು ಬಿಡ್ತೈತೆ, ಆ ಕೆಳಗಡೆ ಒಂದು ಬಿಟ್ಟೈತೆ ಚಿಕ್ಕದು.
ಹಾ ಅದೇ, ಹ್ಞೂ ಹ್ಞೂ ಅಲ್ಲೂ ಕಡಿತೈತೆ, ಇಲ್ಲೊಂದೈತೆ ಅನ್ಸ್ತದೆ.
ಹಾಂ, ಇಲ್ಲಿ ಇರೋದು ಅದು. ನಾನು ಹೇಳಿದ್ದೀನಿ ಸ್ವಲ್ಪ ಕೊಂಬೆ ಎಳ್ದು ಬಿಟ್ಬಿಡು ಮೇಲೆ ಅಂತ ಹೇಳಿದ್ದೀನಿ.
ಹ್ಮ್, ಅದಕ್ಕೆ ಮೇಲೆ ಎಂಬ ಹೇಳ್ಬಿಟ್ಟು ಅಂತ ಅನ್ಬೇಕಾಗಿತ್ತು.
ಹಾಂ,
ಚೆನ್ನಾಗೈತೆ ಅಲ್ಲ ಇದು? ಹಾಂ ದೊಡ್ಡದೇ ಐತಲ್ಲ ರಂಗ ಇದು. ಮೆಲ್ಗೆ ಹಿಂದೆ ಬನ್ರಿ, ಏನಾರು ಇದ್ರೆ ಮುಚ್ಬಿಟ್ಟು ಅವರು ಮರ್ತೋಗ್ಬಿಟ್ಟರು
ಹ್ಞೂ, ಯಾರು ಮಾಡ್ತಾ ಬಿಟ್ಟಾರವ?
ಇವರೇ.
ಹ್ಞೂ, ಮರೀತ.
ಇರೋದೇ ನಮ್ಮ ಕಡೆಗೆ ಇದು.
ನಮ್ಮ ಕಡೆಗೆಲ್ಲ ಅವೆಲ್ಲ ನಮ್ಮವೇ ಕಣಮ್ಮ, ಎಲ್ಲ ನಮ್ಮವೇ.
ಅವೆಲ್ಲ ಮತ್ತೆ ಕಾಯೆಲ್ಲ ಯಾವ ಕೆಡಿಕತ್ತಾರೆ?
ಆ ಓ ಈ ಮರ ಅದ ನೋಡು, ಈ ಮರ ಐತಲ್ಲ, ಆ ಮರವರೆಗೂ ನಮ್ದೇ ಇರೋದು.
ಹ್ಮ್ ಹ್ಮ್ ಈಗ ಅಡ್ಕೆಕಾಯಿ ನೋಡಿ, ಎಷ್ಟು ಅಡ್ಕೆಕಾಯಿ ಕೆಡಿಕತ್ತಾರೆ. ಎಳ್ಬೇಡ, ಮೇಗ್ಲಿಂದ ಎಳ್ ಮುಚ್ಚು ಕೀಳ್ಬೇಡ, ಹಂಗೆ ಮುಚ್ಚು. ತರ್ಗೇನು ಮುಚ್ಚೋರೇನು ಹಂಗೆ ಬೆಳಕದಿ. ಆ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ
ಮೇಲ್ಗಡೆ ಗಿಡನೇ ಎಳಿಬೇಕು ರೀ. ಏ ಬಿದಾಗ್ಬಿಟ್ಟಿಯಾ ರಂಗ?
ಅದ ಅದ ಅಲ್ಲ.
ಹಾಂ ಬಿಡು ಬಿಡು, ಅದಂಗೆ ಬಿಡ್ಲಿ.
ಹ್ಮ್ ಹೆಂಗ್ ಮಾಡೋದು ಕಳ
ಇಲ್ಲೆಲ್ಲ ಕಳ್ಳರು ಗೈಸ್ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹಿಂಗೆ ಮುಚ್ಚುತ್ತಾ ಇರೋದು.
ತರಕಾರಿ ಹೆಂಗ್ ಮುಚ್ಚಿದ್ರೇನು ಪಾಪ
ಯಾವಾಗಲೂ ತಿನ್ನಕ್ ಹಾಂ
ಆದ್ರೂ ಬಿಡಲ್ಲ, ಹಿಂಗ ನೋಡೇ ನೋಡ್ತಾರೆ.
ನೋಡೇ ನೋಡ್ತಾರೆ,
ಹಾಂ ಹೆಂಗಿದ್ರು ನೋಡ್ತಾರೆ.
ನೋಡ್ತಾರೆ.
ದಪ್ಪ ಆಯ್ತಾ ಆಯ್ತಾ ಓಪನ್ ಆಗ್ಬಿಡ್ತವೆ.
ಹ್ಞೂ ಗಿಡ ಆಮೇಲೆ ಎಳ್ದಿದ್ದೀರಲ್ವಾ, ಕಟ್ಟಾಗಿ ಒಣಗೋಗಿ ಉದ್ರೋಯ್ತವೆ ಎಲೆನೂ.
ಅದ್ ನಮ್ಗ್ ತಿಂತೀವಿ ಅಂತ ಯಾವ ಗ್ಯಾರಂಟಿ?
ಬರ್ರಿ, ಯಾರ್ಯಾರು ಹಣ ಬರ್ತಾರೆ ಬರ್ತಾರೆ.
ಏನೋ ಹಣ್ಗಳ ಗಿಡ ಎಲ್ರಿ?
ಯಾರ್ಯಾರ
ಹಣ್ಣುಗಳ ಗಿಡ ಎಲ್ಲ ಅಲ್ಲಿ ಮೇಲ್ಗಡೆ ಅಷ್ಟೇ, ಇಲ್ಲಿರೋವೆಲ್ಲ ಹೊಡೆದ್ಬಿಟ್ಟವನೆ ಲಾಸ್ಟ್ ಟೈಮು ರೋಟ್ರಿ ಹೊಡೆದಾಗ.
ಏನ ಏನ
ಹಣ್ಣಿನ ಗಿಡ
ಹಣ್ಣು ಗಿಡಗಳು ಹಾಕ್ಸಿದ್ವಲ್ಲ ಅವು.
ಯಾವ ಒಂದ್ ಗಿಡನೂ ಇಲ್ಲ. ಅವನೇನ್ ಮಾಡೋದು? ದೇವ್ರಿಗೆ ಒಡಗುವಾಗ ನಾವೇನು ಮಾಡಕ್ಕಾಯ್ಕಿಲ್ಲ.
ಇಲ್ಲ, ಇನ್ನು ಹೊಡ್ದಿಕ್ಕಿಲ್ಲ ಬಾವ.
ಒಂದ್
ಮಾತ್ರ ಒಂದ್ ಎರಡು ಇರ್ಬೇಕು, ಇಲ್ಲಿ ಮೇಲ್ಗಡೆ ಒಂದ್ ಎರಡು ಇದಾವೆ.
ಹಣ್ಣಿನ ಗಿಡ.
ಬರೀ ಹಂಗೆ ಎಳ್ನೀರ್ ಕಿತ್ಕೊಡ್ತೀನಿ.
ಓ, ಎಳ್ನೀರು ಕೊಡಿಸ್ತೀರಾ? ಇವತ್ತೇ ಫಸ್ಟಾ? ಬೇಕು ಸುಮ್ನಿರಮ್ಮ, ಚಳಿ ಯಾವ ಚಳಿ ಇದದು. ಈಗ ಸುಸ್ತಾಗಿದ್ದೀನಿ ನೋಡಿ ಗೈಸ್. ನಮ್ಮ ರಂಗ ಸುಸ್ತಾಗ್ಬಿಟ್ಟು ಅವ್ರ ಫ್ರೆಂಡ್ ಕೈಲಿ ಓಡಿಸ್ತಾರನ್ನ. ಇಷ್ಟೇ ಕೆಪಾಸಿಟಿ ಅಲ್ವಾ ರಂಗ?
ಹಾ
ಹಾ,
ಸರಿ, ಹಂಗೆ ಹಿಡಿಬೇಕು.
ನೀಟಾಗಿ ಕ್ಲೀನ್ ಆಯ್ತೈತೆ ಅಲ್ವಾ?
ಹ್ಮ್ ಹಂಗೆ ಹಿಂಗೆ ಹಿಂಗೆ ಸರಿಯಾಗಿ ಹಿಂಗೆ ಹಿಡಿಬೇಕು.
ಜಯಮ್ಮ ಖುಷಿ ಆಯ್ತಾ ಇದ್ದದ? ಸರಿಯಾಗಿ ಹಿಂಗೆ ಹಿಡಿಬೇಕಂತ ಹೇಳ್ಕೊಡಕ್ ಹೋಯ್ತವ್ರೆ. ಎಳ್ನೀರ್ ಕೀಳ್ತೀರೇಗ? ಅದೇನ್ರಿ ರೀ ಇದು, ಅದು ಹಂಗ್ ಕಟ್ತಾ ಇದ್ರೆ ಅಷ್ಟ್ ದೂರ ಹರ್ತದೆ ಕಸ. ಓಹೋ ನೋಡಿ ಗೈಸ್, ಆಟನ ಇವ್ರದ. ಇವಾಗ ಹಂಗೆ ಕಲ್ಲು ಹೊಡೆದು ಬೀಳ್ಸ್ಕೊ ಹೋಯ್ತಿದ್ರಂತೆ ಕಳ್ಳರು ಅವಾಗೆಲ್ಲ. ಈಗ ನೋಡ್ರಿ ಕೋತಿ ತಿಮ್ಮ ಥರ ಆಡ್ತಾವ್ರೆ. ಹಾ ವಾ ವಾ ವಾ, ಹುಷಾರು. ವಾ ಆಯ್ತಾ ಇಲ್ಲ ರಂಗ ನಿನ್ ಕೈಲಿ? ಇಳಿಯೋ, ಆಗಲ್ಲ ಅಂದ್ರೆ ಇಳಿ. ವೇಸ್ಟ್ ಅಂತ ಗೊತ್ತಾಯ್ತಾ? ಬೆಂಗ್ಳೂರ್ಗೆ ಹೋದ್ಮೇಲೆ ವೇಸ್ಟ್ ವೇಸ್ಟ್. ಬೆಂಗ್ಳೂರ್ಗೆ ಹೋದ್ಮೇಲೆ ಬಾ ಬಾ, ಮನೇಲಿ ಊಟ ಮಾಡುವೆ.
ಒಂದ್ ಅಡ್ಡ ಹಾಕಬೇಕಿಲ್ಲ
ಆಹಾ, ಏನ್ ಡೈಲಾಗ್ ಹೊಡಿತಾ ಇದೀಯಾ?
ನೋಡಿ ಗೈಸ್, ಕಾಲು ಹಿಂಗೆ ಸ್ಮೂತ್ ಆಗ್ಬಿಟ್ಟಿದೆ, ಗ್ರಿಪ್ ಸಿಗ್ತಾ ಇಲ್ಲ ಹತ್ತಕ್ಕೆ.
ಸ್ಮೂತ್ ಆಗಿದೆ.
ಟುಕು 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 ಅಂತ ಹತ್ತು ಬಿಡ್ತಾ ಇದೆ ಇಲ್ಲಿ ಹೋಗಿದ್ರೆ.
ಅಲ್ಲ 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 ಅಲ್ಲ, ಅದು ಸುಳ್ಳು ಅಂತ ಇವತ್ತು ಪ್ರೂವ್ ಆಯ್ತು.
ಹತ್ತದಿಲ್ಲ ಇರು. ಈಗ ದೋಸೆ ತಾರೆ ಹತ್ತುತ್ತಾರೆ.
ಹಾ ಹತ್ತುತ್ತಾನೆ ರೀ, ಕೈಗೆ ಹಂಗೆ ಕಟ್ಕೊಂಡು. ಓಹೋ, ಆಗಲ್ಲ ಕಣಂದ್ ಬಾ. ಹ್ಞೂ ಏನೇನು ಐಡಿಯಾ ನೋಡಿ ಗೈಸ್. ಹಾಂ ಹಾಂ, ಹೇಗೆ ಜಾರ್ತಲ್ವಾ ಹೇಳಪ್ಪ? ಇನ್ನೂ ಕಷ್ಟ ಆಗೋಯ್ತದ ಇಳಿಯಕ್ಕೆ ಏನಾರು ಆದ್ರೆ ರಂಗ. ಅಲ್ಲಿ ಇವನ್ ಬರ್ತಾವನ್ ಹಿಂದೆ ಮೇಲೆ.
ಹೋಗ ಕುಡಿಕೆ
ಬಾಯಶಿ. ಅಯ್ಯೋ, ನಾನು ಹೇಳ್ತಾ ಇದ್ದೀನಿ ಇಳಿ, ನಿನ್ ಕೈಲಿ ಆಗಲ್ಲಕ್ಕಂತ.
ಆಯ್ತಾ,
ಆಯ್ತಿಲ್ವಾ? ವೇಸ್ಟ್ ಮಾಡಿ ಬಾ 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 ಇಂತ
ಸಿಕ್ಕಾಪಟ್ಟೆ ಜಾಸ್ತಿ ಅದೇ ಕಾಲು.
ಬಾ. ಆಯ್ತು ಎಳ್ದಿ ಬಾ, ಕೈ ಕಾಲು ನೆಟ್ಗಿರ್ಲಿ ಸಾಕು. ಎಳ್ನೀರು ದುಡ್ಡು ಕೊಟ್ಟು ತಗೊಂಡು ಕುಡಿದ್ರಾಯ್ತು. ಹ್ಞೂ ಮಕ ಮುಚ್ಕೊ. ಯಾಕೆ ಅವಮಾನ ಆಗೋಯ್ತಾ? ಹಾ ಅಯ್ಯೋ ನಿನ್ನ.
ಎಂತೆಂತ ಮರ ಹತ್ತುತ್ತಾ ಇದೆ.
ಹಾಂ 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 ಅದಕ್ಕೆ ಹೇಳೋದು ನಿನ್ನ.
ಗಾಂಧೀಜಿಯಲ್ಲಿ ಮರ
ಗೈಸ್, ಇವಾಗ ಮನೆಗೆ ಹೋಗ್ತಾ ಇದೀವಿ. ಗದ್ದೆ ಎಲ್ಲ ನೋಡಾಯ್ತು. ನೋಡಿ ಹೆಂಗಿದೆ ಭತ್ತದ ಗದ್ದೆ.
ಮರ ಹತ್ತಿ ಎರಡು ಎಳ್ನೀರು ಕುಡ್ದಾಯ್ತು.
ಆ, ಕೈಯೆಲ್ಲ ಊತಿಸ್ಕೊಂಡವ್ರೆ ಅಷ್ಟ್ರ ಮಟ್ಟಿಗೆ.
ಮತ್ತೆ ಎಂತ ಮರ ಹತ್ತುತ್ತಾ ಐತೆ?
ಇಲ್ಲೇ ಇಲ್ವಾ ಪಾಪ? ಇಲ್ಲೇ ಹತ್ರದಲ್ಲ ಅದೇ.
ಬಿಡ್ತಾರೆ ಮನೆ.
ಮನೆ ಹತ್ರ ಬಂದು ಇಲ್ಲೇ ಅವರೇ. ಇವರು ಅವ್ರ ಹತ್ರದಲ್ಲೇ ಅವರೇ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.